ನಮಸ್ಕಾರ ಎಲ್ರಿಗೂ. ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರ ಅಂತ ಅನ್ಕೊಳಕತ್ತೀನಿ. Welcome back to Nidhis family Kannada vlog. ಇವತ್ ನಾನ್ ನಿಮ್ ಸಂಗಟ ಒಂದ್ ರೆಸಿಪಿ ಶೇರ್ ಮಾಡಕತ್ತೀನಿ. ಬಾಳ ಈಸಿ ಐತಿ, ಬಾಳ ಬೇಗನೂ ಆಕೈತಿ. ಆ ರೆಸಿಪಿ ಶೇರ್ ಮಾಡಕತ್ತೀನಿ. ನಮ್ ಉತ್ತರ ಕರ್ನಾಟಕ ಸ್ಪೆಷಲ್ ತಾಳಿಪಟ್ಟು ರೆಸಿಪಿ. ಈ ತಾಳಿಪಟ್ಟು ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ತಾರ. ಇದು ನಮ್ ಸೈಡ್ ಹೆಂಗ್ ಮಾಡ್ತಾರ ನಾ ಹಂಗ್ ಮಾಡಿ ನಿಮಗ್ ತೋರ್ಸಿನಿ. ಬಾಳ ಈಸಿ ಐತಿ ಮತ್ತ ಬಾಳ ಬೇಗ ಆಗಿ ಹೋಗ್ತದ ಇದು ರೆಸಿಪಿ. ಮತ್ತ್ ತಾಲಿಪಟ್ಟಿ ರೆಸಿಪಿ ಮಾಡ್ಲಿಕ್ಕ ಏನೇನ್ ಬೇಕು ನೋಡೋನು ಬರ್ರಿ. ಒಂದ್ ಕಪ್ ಕಡ್ಲಿ ಹಿಟ್ಟು ತಗೊಂಡಿನಿ, ಒಂದ್ ಕಪ್ ಗೋಧಿ ಹಿಟ್ಟು, ಒಂದ್ ಕಪ್ ಜೋಳದ ಹಿಟ್ಟು ತಗೊಂಡಿನಿ. ಈಗ ಸ್ವಲ್ಪ ಜೀರಿಗೆ, ಸೋಡಾ, ಉಪ್ಪು, ಅರಿಶಿನ ಮತ್ತು ಅಜ್ವಾನ್ ತೊಗೊಂಡಿನಿ, ನಿಂಬೆಹಣ್ಣು. ಈಗ ಒಂದ್ ಪ್ಲೇಟ್ನ್ಯಾಗ ಒಂದ್ ಸ್ವಲ್ಪ ಕೊತ್ತಂಬರಿ, ಹಸಿ ಮೆಣಸಿನ್ಕಾಯ್ದು ಅದು ಪೇಸ್ಟ್ ಮಾಡ್ಕೊಂಡ್ ತೊಗೊಂಡಿನಿ, ಟೊಮ್ಯಾಟೊ, ಉಳ್ಳಿಗಡ್ಡಿ ಎಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಇಲ್ಲಿ ನಿಮ್ಗೆ ಏನ್ರ ಕಾಯಿ ಬೇರೆ ತರ ವೆಜಿಟೇಬಲ್ ಬೇಕಂದ್ರೆ ತಗೋಬೋದು. ಈಗ ಒಂದ್ ಕಡಾಯಿನಾಗ ಒಂದ್ ಕಪ್ ಏನ್ ಕಡ್ಲಿ ಹಿಟ್ಟು ತಗೊಂಡಿದ್ದೆ ಅಲ್ಲಿ, ಕಡ್ಲಿ ಹಿಟ್ಟ, ಜೋಳದ ಹಿಟ್ಟ, ಮತ್ತು ಗೋಧಿ ಹಿಟ್ಟ ಮೂರು ಮಿಕ್ಸ್ ಮಾಡ್ಕೊಂಡು ತೊಗೊತೀನಿ. ಇವು ಮೂರು ಹಿಟ್ಟು ಹಾಕಿದ್ರೇನೆ ಅದು ಟೇಸ್ಟ್ ಚಲೋ ಆಗ್ತದ. ಈಗ ಅದಕ್ಕೆ ಸ್ವಲ್ಪ ಸೋಡಾ ಹಾಕೊಳಕತ್ತೀನಿ, ಉಪ್ಪ, ಅಜ್ವಾನ್ ತಗೊಂಡಿದ್ದೆಲ್ಲ ಅಜ್ವಾನ್ ಹಾಕೊಳಕತ್ತೀನಿ. ಸ್ವಲ್ಪ ಜೀರಿಗೆ, ಅರಿಶಿನ ಎಲ್ಲ ಹಾಕೊಂಡು ಇದು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀರ್ ಹಾಕೊಂಡಿನಲ್ಲ, ನೀರೇನು ಒಮ್ಮೆ ಹಾಕೋಬೇಡ್ರಿ, ಅವು ಸ್ವಲ್ಪ ಸ್ವಲ್ಪ ನೀರ್ ಹಾಕ್ರಿ. ಒಮ್ಮೆ ಹಾಕೊಂಡ್ರಂದ್ರ ಅದು ಹಿಟ್ಟು ಚಲೋಗಿ ಇದು ಆಗಲ್ಲ, ಆಮೇಲೆ ನೀವು ತಾಲಿಪಟ್ಟು ಚಲೋಗಿ ಬರಲ್ಲ ಅವು. ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಅದು.
ಈ ಕನ್ಸಿಸ್ಟೆನ್ಸಿ ಬರ್ಬೇಕು, ಅದು ಅಲ್ಲಿ ತನ ನೀಟಾಗಿ ಮಿಕ್ಸ್ ಮಾಡ್ಬೇಕದು. ಅಂದ್ರೆ ನಿಮ್ಗ ತಾಲಿಪಟ್ಟಿ ಚಲೋ ಬರ್ತಾವು. ಈಗ ಅದಕ್ಕೆ ನೀವು ತಗೊಂಡಿದ್ದೆ ಅಲ್ಲ ಟೊಮ್ಯಾಟೊ ಹತ್ರ ಅವು ಹಾಕೊಂಡ್ ತೊಳಕತ್ತೀನಿ. ನಿಮ್ಗೆ ಇಲ್ಲಿನ ತ ಏನ್ರಿ ಹೆಚ್ಚು ಹಿಂಗ ತರಕಾರಿಗಳು ಬೇಕಂದ್ರ ನೀವು ಹಾಕೋಬಹುದು. ನಿಮ್ ಕಡೆ ಸಬ್ಸಿ ಪಲ್ಯ ಇತ್ತಂದ್ರ ಅದು ಹಾಕೋಬಹುದು, ಟೇಸ್ಟ್ ಮಸ್ತ್ ಇರ್ತೈತಿ ಅದಕ್ಕನು. ಗಜ್ರಿ, ಸೌತಿನಕಾಯಿ ಈ ತರ ಏನೇ ಬೇಕಂದ್ರು ನೀವು ಇನ್ನ ಆ್ಯಡ್ ಮಾಡ್ಕೋಬಹುದು. ಹೀಗೆ ಅದಕ್ಕ ಒಂದ್ ಸ್ವಲ್ಪ ಉಪ್ಪ ಖಾರ ನೋಡ್ಕೊಂಡ್ ತೋರಿ, ಕಮ್ಮಿ ಅನ್ನಿಸ್ತಂದ್ರ ಹಾಕೋರಿ. ಮತ್ತ್ ಇದ್ ರೆಡಿ ಆಯ್ತು, ಇನ್ ಮಾಡ್ಕೊಳ್ಳೋನು ಬರ್ರಿ. ಇದು ದೋಸಾ ತವಾನ್ಯಾಗ ಮಾಡ್ಕೊಂಡ್ರೆ ಚಲೋ ಆತಾವ, ಚಪಾತಿ ತವಾ ಇದ್ರು ನಡಿತೈತಿ. ಈಗ ಒಂದ್ ಸ್ವಲ್ಪ ಎಣ್ಣೆ ಹಿಂಗ್ ಸವರ್ಕೊಂಡು ಒಂದ್ ಸ್ವಲ್ಪ ನೀರ್ ಹೊಡ್ಕೊಂಡೆ ಅಂದ್ರ ಅವು ಹಿಂಗ್ ಹತ್ಕೊಳ್ಳೋದಿಲ್ಲ ಹಂಚಿಗೆ, ಚಲೋಗೆ ನೀಟಾಗಿ ಬರ್ತಾವ ಅವು. ಮತ್ತೆ ಹಾಕೊಳ್ಳೋನ್ ಬರ್ರಿ ತಾಲಿಪಟ್ಟ. ಇವು ಸ್ವಲ್ಪ ದಪ್ಪೆ ಆತಾವು, ತಳಗೇನ್ ಆಗುದಿಲ್ಲ. ನೀಟಾಗಿ ಹಿಂಗ್ ಇದು ಮಾಡ್ಕೊಂಡೇವ್ ಅಂದ್ರ ಆಯ್ತು. ಸ್ವಲ್ಪ ಸಣ್ಣ ಸಣ್ಣ ಹಾಕೋರಿ, ಬಾಳ ದೊಡ್ಡ ಹಾಕೊಂಡ್ರ ಅವು ಎತ್ತಾಕ್ ಬರೋದಿಲ್ಲ, ಹರಿತಾವು. ಈಗ ಇದ್ ನೋಡ್ಬೋದು, ಇದಕ್ಕೊಂದ್ ಸ್ವಲ್ಪ ಹಿಂಗ್ ಸುತ್ತ ಎಣ್ಣೆ ಹಾಕೊಂಡ್ಬಿಟ್ರಿ ಅಂದ್ರ ಚಲೋಗೆ ಏಳ್ತಾವವು. ಎಣ್ಣೆ ಸ್ವಲ್ಪ ಕಮ್ಮಿ ತಿನ್ನೋರು ಕಮ್ಮಿನೂ ಹಾಕೋಬಹುದು. ಆಯ್ತು, ಈಗ ಇದ್ ನೋಡ್ಬೋದು, ಇದು ಆಗೇತಿ. ಈಗ ಇನ್ನೊಂದ್ ಸೈಡ್ ತಿರುವಿ ಹಾಕೊಳ್ಳೋಣ. ಇದು ಈ ಸೈಡ್ನು ಬೆಂದೈತಿ ಅದು. ಈಗ ಹೊಳ್ಳಿ ತಿರುವಿ ಹಾಕೊಂಡ್ರೆ ಆಯ್ತು, ರೆಡಿ ಆಯ್ತು. ಈ ತರ ಸ್ವಲ್ಪ ದೊಡ್ಡ ಯಾರಿಗ್ ಹಾಕೊಳಕ್ ಬರಲ್ ನೋಡು, ಅವ್ರಿಗೆ ಹಿಂಗ್ ಸಣ್ಣ ಸಣ್ಣನು ಹಾಕೊಳ್ಳೋದ್ ಇನ್ನೊಂದ್ ಮೆಥಡ್ ತೋರ್ಸಿನಿ, ಅದ್ನು ನೀವು ನೋಡ್ಬೋದು.
ತರ ದೊಡ್ಡ ಹಾಕೋಕ್ ಬರಲ್ಲ ಅಂದ್ರೆ ಈ ತರ ಸಣ್ಣ ಸಣ್ಣನು ನೀವು ಹಾಕೊಂಡು ಇದು ಮಾಡ್ಬೋದು. ಅಂದ್ರ ಈಸಿ ಆಕ್ಕವ್ ಇವು ಮತ್ತ ಫಾಸ್ಟ್ ಆತಾವ ಇವು. ಜರ ಒನ್ ಟೈಮೇ ಬಾಳ ಆಗಿ ಹೋಗ್ಬಿಡ್ತಾವ ಇವು. ಇದ್ ನೋಡ್ಬೋದು, ಈ ಸೈಡ್ ಇದು ಆಗ್ಯಾವ, ಇನ್ನೊಂದ್ ಸೈಡ್ ತಿರುವಿ ಹಾಕೊಳ್ಳೋಣ ಈಗ. ನೋಡ್ರಿ, ಎಷ್ಟ್ ಈಸಿಯಾಗಿ ಆತವು. ರೋಡ್ ಸೈಡ್ ಅದು ಇದು ಮಕ್ಳಿಗೆ ತಂದ್ ಕೊಡೋಕಿಂತ ಮನ್ಯಾಗೆ ಇದು ಈಸಿಯಾಗಿ ಅಂಡ್ ಹೆಲ್ದಿನೂ ಐತಿ. ಮಾಡಿಕೊಟ್ರೆ ಮಕ್ಳುನು ತಿಂತಾರ. ನೀವು ನಿಮ್ ಮನ್ಯಾಗ ಮಾಡಿಕೊಡ್ರಿ. ನೋಡಿದ್ರಲ್ಲ ಎಷ್ಟ್ ಈಸಿಯಾಗಿ ನಾ ತಾಳಿಪಟ್ಟು ಮಾಡಿನಂತ. ನೀವು ನಿಮ್ ಮನಿಯೊಳಗ್ ಟ್ರೈ ಮಾಡ್ರಿ. ನೀವು ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಮಾಡ್ಬೋದು, ಇಲ್ಲ ಮುಂಜಾನೆ ಬ್ರೇಕ್ಫಾಸ್ಟ್ ಟೈಪ್ನು ಮಾಡ್ಬೋದು. ಯಾವಾಗ ಮಾಡಿದ್ರು ನಡಿತೈತಿ. ನೀವು ಒಂದ್ಸಲ ಟ್ರೈ ಮಾಡ್ರಿ, ಹೆಂಗಾಗಿತ್ತು ಅಂತ ಹೇಳ್ರಿ. ಹೆಲ್ತಿನೂ ಐತಿ, ಜೋಳದ ಹಿಟ್ಟ ಗೋಧಿ ಹಿಟ್ಟ ಹಿಂಗ್ ಇರೋದ್ರಿಂದ ಹೆಲ್ತಿಗ್ನು ಭಾಳ ಚಲೋ ಇರ್ತೈತಿ. ಮತ್ ನಿಮ್ ಮನಿಯೊಳಗ್ ಟ್ರೈ ಮಾಡ್ರಿ, ಹೆಂಗಾಗಿದ್ದು ಅಂತ ಕಮೆಂಟ್ ಮಾಡ್ರಿ. ಮತ್ ನನ್ ಚಾನಲ್ ಯಾರ ಎಲ್ಲ ಹೊಸದಾಗಿ ನೋಡ್ಲಿಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಇದೇ ತರ ಸಪೋರ್ಟ್ ಮಾಡ್ರಿ. ನಿಮ್ಮ ಉತ್ತರ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ಮತ್ ಮುಂದಿನ ವಿಡಿಯೋದೊಳಗೆ ಇಂಥದ್ದೇ ಒಂದ್ ಚಲೋ ರೆಸಿಪಿ ಒಂದಿಗೆ ಬರ್ತೀನಂತ. ಅಲ್ಲಿವರೆಗೂ ಬಾಯ್.